ತಿಗಡಿ ಗ್ರಾಮದ ಯುವಕನಿಗೆ ಆಕ್ಸಿಡೆಂಟ್ ಆದ ಕಾರಣ ಬೈಲಹೊಂಗಲ ಸರ್ಕಾರಿ ಆಸ್ಪತ್ರೆಗೆ ಕರೆದುಕೊಂಡು ಬರಲಾಗಿತ್ತು. ಚಿಕಿತ್ಸೆ ನೀಡುವ ಮುಂಚೆ ಎಕ್ಸ್ರೇ ಮಾಡಿಸುವ ವಿಧಾನವಿದ್ದು, ಎಕ್ಸ್ರೇ ಮಾಡುವ ಸಿಬ್ಬಂದಿಗಳು ರಜೆಯಲ್ಲಿರುವ ಕಾರಣ ಯಾವುದೇ ತರಬೇತಿ ಇಲ್ಲದೆ ಡಿ ಗ್ರೂಪ್ ನೌಕರರನ್ನೇ ಎಕ್ಸ್ರೇ ಮಾಡಲು ನಿಯೋಜಿಸಲಾಗಿತ್ತು ಎಂಬ ಸತ್ಯ ಹೊರಬಿದ್ದಿದೆ. ಸರ್ಕಾರಿ ಆಸ್ಪತ್ರೆಯಲ್ಲೇ ಇಂತಹ ಘಟನೆಗಳು ನಡೆದರೆ ಜನರ ಆರೋಗ್ಯದ ಗತಿಯೇನು? ಅಧಿಕಾರಿಗಳ ಗಮನಕ್ಕೆ ಬಂದರೂ ಮೌನ ವಹಿಸಿರುವ ಕಾರಣವೇನು? ಇದೇ ರೀತಿ ಮುಂದುವರೆದರೆ ಹೋರಾಟ ನಡೆಸಲಾಗುವುದು ಎಂದು ರೋಗಿಯ ಸಿಬ್ಬಂದಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಏನ್ ಏನಾರ ಹೇರ್ಪೇರ್ ಕೊಟ್ಟಂದ್ರೆ ಏನ್ ಮಾಡೋದು? ಈಗ ಇಲ್ಲಿ ಮುಖ್ಯ ವೈದ್ಯ ಅಧಿಕಾರಿಗಳು ಮೇಡಮ್ ಅವ್ರಿಗೂ ಕಾಲ್ ಮಾಡಿ ಕೇಳ್ರ, ನಾ ರಜಾ ಅದನ್ರಿ, ಅಲ್ಲಿ ಒಬ್ರಿಗೆ ಚಾರ್ಜ್ ಕೊಟ್ಟು ಬಂದೀವಿ ಅಂತ ಅವ್ರು ಹೇಳ್ತಾರ. ಮತ್ತು ತಾಲೂಕಾ ಅಧಿಕಾರಿ ನಮ್ಮ TH ಸಾಹೇಬ್ರು ಸಿದ್ದಣ್ಣವ್ರ ಸಾಹೇಬ್ರಿಗೆ ಹೆಚ್ಚರು, ಅಲ್ಲೇ ಕೇಳ್ಕೋರಿ ನೀವು ಅಂತ ಅವ್ರು ಅಂತಾರ. ಮತ್ತು ನಮ್ಮ DH ಸಾಹೇಬ್ರಿಗೆ ಫೋನ್ ಹೆಚ್ಚರ, ಅವರು ಆಮೇಲೆ ಕಾಲ್ ಮಾಡ್ತೀವಿ ಅಂತ ಅವ್ರು ಕಾಲರ್ ಇಶ್ಯೂ ಮಾಡ್ತಿಲ್ಲ. ಮತ್ತು ಈ ಸಾವಿರ ಜನಕ್ಕೆ ಆಸ್ಪತ್ರೆ ಒಳಗೆ ಎಕ್ಸ್ರೇ ಸ್ಕ್ಯಾನ್ ಮಾಡೋರಿಲ್ಲ ಅಂದ್ರೆ ಇವರು ದವಾಖಾನೀರ ಹೆಂಗೆ ನಡೆಸ್ತಾರ? ಮತ್ತು ಗೋರ್ಮೆಂಟ್ ಏನು ಕಣ್ಣಿದ್ದು ಕೂಡ ಆಗೈತೋ, ಏನು ಅಧಿಕಾರಿಗಳು ಕಣ್ಣಿದ್ದು ಕೂಡ ಆಗ್ಯಾರೋ? ಹಾಂ, ಮತ್ತು ಡಾಕ್ಟರ್ಸ್ಗಳಂತಿ ಒಬ್ಬ ನೋಡಕ್ಕೆ ಬರವಲ್ಲ ಇಲ್ಲಿ. ಮತ್ತು ಬಡ್ರ ಬಗ್ರ ತೋರ್ಸೋದು ಎಲ್ಲಿ ತೋರ್ಸೋದು ಇವ್ರು? ಹಿಂಗೆ ಏನು ಏನಾರ ಆಗಿ ತಲೆಯೊಳಗೆ ಬ್ಲಡ್ ಕ್ಲಾಟ್ ಆಗಿ ಅವ್ರು ಏನಾರು ತೀರ್ಕೊಂಡ್ರೆ ಅದಕ್ಕೆ ಹೊಣೆ ಯಾರ? ಸಾಮಾನ್ಯ ಜನರ ಗತಿ ಹೆಂಗ? ಮತ್ತು ಇಲ್ಲಿ ಸ್ಥಳೀಯವಾಗಿದ್ದವ್ರು ಇಲ್ಲಿ ಇವ್ರ ಆಫೀಸರ್ ಏನು ಮಾಡತ್ತಾರ? ಮೆಡಿಕಲ್ ಆಫೀಸರ್ ಏನು ಮಾಡತ್ತಾರ? ಒಬ್ಬರನ್ನ ಕೇಳಿದ್ರೆ 22 ನಂಬರ್ ರೂಮಿಗೆ ಹೋಗಂತಾರ, 6 ನಂಬರ್ ರೂಮಿಗೆ ಹೋಗಂತಾರ. ಇಲ್ಲಿ ಅಧಿಕಾರಿಗಳು ನಿರ್ಲಕ್ಷ್ಯದಂತ್ರ ಎಷ್ಟೋ ಜೀವಕ್ಕೆ ಹಾನಿ ಆಗತೈತಿ ಇಲ್ಲಿ. ಅದು ಅವ್ರಿಗೆ ಏನಾರ ಆದ್ರೆ ನೇರ ಹೊಣೆ ನಮ್ಮ ಬೈಲಹೊಂಗಲ ಮೆಡಿಕಲ್ ಆಫೀಸರ್, ಬೈಲಹೊಂಗಲ ಸಾರ್ವಜನಿಕ ಮೆಡಿಕಲ್ ಆಫೀಸರ್ ಎಲ್ಲ ಇವರ ಹೊಣೆ.